ಹಾಯ್ ಫ್ರೆಂಡ್ಸ್, ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಅಂಗನವಾಡಿ ಕೇಂದ್ರಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿ ಉದ್ಯೋಗಗಳ ಪೂರ್ತಿ ಮಾಹಿತಿ ಈ ವಿಡಿಯೋದಲ್ಲಿ ನೀಡುತ್ತೇನೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಉತ್ತರ ಕನ್ನಡ ಜಿಲ್ಲೆಯ ಶಿಶು ಅಭಿವೃದ್ಧಿ ಯೋಜನೆಯ ವ್ಯಾಪ್ತಿಯ ಅಂಗನವಾಡಿ ಕೇಂದ್ರಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿ ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಪ್ರಕಟಿಸಲಾಗಿದೆ.
ಅಂಗನವಾಡಿ ಅರ್ಜಿ ಆಹ್ವಾನ. ಉತ್ತರ ಕನ್ನಡ ಜಿಲ್ಲೆಯ ಶಿಶು ಅಭಿವೃದ್ಧಿ ಯೋಜನೆ ವ್ಯಾಪ್ತಿಯಲ್ಲಿ ಬರುವ ಅಂಗನವಾಡಿ ಕೇಂದ್ರಗಳಲ್ಲಿ ವಿವಿಧ ಕಾರಣಗಳಿಂದಾಗಿ ಖಾಲಿಯಾಗಿರುವ ಅಂಗನವಾಡಿ ಕಾರ್ಯಕರ್ತೆ, ಅಂಗನವಾಡಿ ಸಹಾಯಕಿಯರ ಉದ್ಯೋಗಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. ಆಸಕ್ತಿ ಮಹಿಳೆಯರು ಈ ನೋಂದಾ ವೆಬ್ಸೈಟ್ ಮೂಲಕ ಏಪ್ರಿಲ್ ನಾಲ್ಕರೊಳಗೆ ಅರ್ಜಿ ಸಲ್ಲಿಸಬಹುದು. ಅಂಕೋಲಾ ತಾಲೂಕಿನಲ್ಲಿ ನಾಲ್ಕು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಇಪ್ಪತ್ತೊಂದು ಸಹಾಯಕಿ, ಭಟ್ಕಳದಲ್ಲಿ ಒಂಬತ್ತು ಅಂಗನವಾಡಿ ಸ ಕಾರ್ಯಕರ್ತೆ, ಇಪ್ಪತ್ತೊಂದು ಸಹಾಯಕಿ, ದಂಡಾಯಿಯಲ್ಲಿ ನಾಲ್ಕು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಹದಿನಾರು ಸಹಾಯಕಿ ಅಂಗನವಾಡಿ ಕಾರ್ಯಕರ್ತೆ, ಹೊನ್ನಾವರದಲ್ಲಿ ನಾಲ್ಕು ಅಂಗನವಾಡಿ ಕಾರ್ಯಕರ್ತೆ, ನಲವತ್ತ್ನಾಲ್ಕು ಸಹಾಯಕಿ, ಕಾರವಾರದಲ್ಲಿ ಮೂರು ಅಂಗನವಾಡಿ ಕಾರ್ಯಕರ್ತ ಹಾಗೂ ಹದಿನೇಳು ಸಹಾಯಕಿ, ಕುಮಟಾದಲ್ಲಿ ಐದು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಮೂವತ್ತೇಳು ಸಹಾಯಕಿ, ಮುಂಡಗೋಡದಲ್ಲಿ ಒಂಬತ್ತು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಮೂವತ್ತೊಂಬತ್ತು ಸಹಾಯಕಿ ಉದ್ಯೋಗಗಳು, ಸಿದ್ದಾಪುರದಲ್ಲಿ ಹನ್ನೆರಡು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಮೂವತ್ತೆರಡು ಸಹಾಯಕಿ, ಸಿರಸಿಯಲ್ಲಿ ಇಪ್ಪತ್ತ್ನಾಲ್ಕು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಅರವತ್ತೊಂಬತ್ತು ಸಹಾಯಕಿ, ಜೋಯಾಡೆದಲ್ಲಿ ಇಪ್ಪತ್ತು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಮೂವತ್ತ್ನಾಲ್ಕು ಸಹಾಯಕಿ, ಯಲ್ಲಾಪುರದಲ್ಲಿ ಎಂಟು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಇಪ್ಪತ್ತ್ಮೂರು ಸಹಾಯಕಿ, ಹಳಿಯಾಳದಲ್ಲಿ ಹದಿಮೂರು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಇಪ್ಪತ್ತ್ಮೂರು ಸಹಾಯಕಿ.
ಹುದ್ದೆಗಳ ವಿವರ: ಅಂಗನವಾಡಿ ಕಾರ್ಯಕರ್ತೆ ನೂರ ಹದಿನೈದು ಹುದ್ದೆಗಳು ಇವೆ. ಅಂಗನವಾಡಿ ಸಹಾಯಕಿ ಮುನ್ನೂರ ಎಪ್ಪತ್ತಾರು ಹುದ್ದೆಗಳು. ಅರ್ಹತಾ ಮಾನದಂಡಗಳು: ಅಂಗನವಾಡಿಯ ಕಾರ್ಯಕರ್ತೆ ಪಿ ಯು ಸಿ ಹನ್ನೆರಡನೇ ತರಗತಿ ಪಾಸಾಗಿರಬೇಕು. ಅಂಗನವಾಡಿ ಸಹಾಯಕಿ ಎಸ್ ಎಸ್ ಎಲ್ ಸಿ ಪಾಸಾಗಿರಬೇಕು. ವಯೋಮಿತಿ ಕನಿಷ್ಠ ಹತ್ತೊಂಬತ್ತು ವರ್ಷ, ಗರಿಷ್ಠ ವರ್ಷ ಗರಿಷ್ಠ ಮೂವತ್ತೈದು ವರ್ಷ. ಇತರೆ ಹಿಂದುಳಿದ ವರ್ಗಗಳಿಗೆ ಮೂರು ವರ್ಷ, ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಐದು ವರ್ಷ ಹಾಗೂ ವಿಶೇಷ ಚೇತನರಿಗೆ ಹತ್ತು ವರ್ಷ ವಯೋಮಿತಿ ಸಡಿಲಿಕೆ ಇದೆ.
ಅರ್ಜಿ ಸಲ್ಲಿಸುವ ವಿಧಾನ: ಅರ್ಜಿ ಸಲ್ಲಿಕೆ ಆನ್ಲೈನ್ ಮೂಲಕ ಮಾತ್ರ ಸಾಧ್ಯ. ಅಧಿಕೃತ ವೆಬ್ಸೈಟ್. ಅರ್ಜಿಯಲ್ಲಿ ಸಲ್ಲಿಕೆ ಪ್ರಾರಂಭ ದಿನಾಂಕ ಮಾರ್ಚ್ ಹನ್ನೆರಡು ಇಪ್ಪತ್ತಿಪ್ಪತ್ತೈದು. ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಏಪ್ರಿಲ್ ನಾಲ್ಕು ಇಪ್ಪತ್ತಿಪ್ಪತ್ತೈದು. ಅರ್ಜಿ ಸಲ್ಲಿಸುವಾಗ ಅಗತ್ಯವಿರುವ ದಾಖಲೆಗಳು: ಜನನ ಪ್ರಮಾಣ ಪತ್ರ ಅಥವಾ ಎಸ್ ಎಲ್ ಸಿ ಅಂಕಪಟ್ಟಿ, ವಾಸಸ್ಥಳ ದೃಢೀಕರಣ ಪತ್ರ, ವಿದ್ಯಾರ್ಹತೆ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ವಿಕಲಚೇತನ ಪ್ರಮಾಣ ಪತ್ರ ಅನ್ವಯಿಸಿದಲ್ಲಿ, ವಿಧ ವಿಧವಾ ಪ್ರಮಾಣ ಪತ್ರ ಅನ್ವಯಿಸಿದಲ್ಲಿ. ಅರ್ಜಿ ಸಲ್ಲಿಸುವ ವಿಧಾನ: ವೆಬ್ಸೈಟಿಗೆ ನಾವು ಭೇಟಿ ನೀಡಬೇಕು. ನೇಮಕಾತಿ ಬಯಸುವ ಜಿಲ್ಲೆಯಲ್ಲಿ ಉತ್ತರ ಕನ್ನಡ ಆಯ್ಕೆ ಮಾಡಿ. ಶಿಶು ಅಭಿವೃದ್ಧಿ ಯೋಜನೆಯಲ್ಲಿ ನಿಮ್ಮ ತಾಲೂಕನ್ನು ಆಯ್ಕೆ ಮಾಡಿ. ಅಧಿಸೂಚನೆ ಸಂಖ್ಯೆ ಆಯ್ಕೆ ಮಾಡಿ. ಹುದ್ದೆ ಪ್ರಕಾರ ಆಯ್ಕೆ ಮಾಡಿ. ಅಗತ್ಯ ಮಾಹಿತಿಗಳನ್ನು ಭರ್ತಿ ಮಾಡಿ. ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅರ್ಜಿ ಸಲ್ಲಿಸಿ. ಧನ್ಯವಾದಗಳು.